ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿಯೊಬ್ಬ ಮಿತ್ರರಿಗೂ ಕೂಡ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ವರದಾನವಾದಂಥ ಕರ್ನಾಟಕ ಹೈಕೋರ್ಟ್ನ ಐತಿಹಾಸಿಕ ತೀರ್ಪಿನ ಬಗ್ಗೆ ಚರ್ಚೆ ಮಾಡ್ತೀನಿ. ಭಾರಿ ಲಾಭವಾಗುವಂಥ ಮಾಹಿತಿ increment, salary, pension ವಿಚಾರದಲ್ಲಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಔಟ್ ಆಫ್ ಡಿಸ್ಟಿಕ್ ಟ್ರಾನ್ಸ್ಫರ್ ಆದವರಿಗೂ ಕೂಡ ಪ್ರಮೋಷನ್ನಲ್ಲಿ ಸೀನಿಯಾರಿಟಿ ಕೊಡಬೇಕು ಅನ್ನೋದ್ರ ಬಗ್ಗೆ ಕರ್ನಾಟಕ ಹೈಕೋರ್ಟ್ ನೀಡಿರುವ ತೀರ್ಪಿನ ಒಂದು ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ, ನಿಮ್ಮೆಲ್ಲರ ಬಾಳಿಗೆ ಉಪಯೋಗವಾಗುವಂಥ ಮಾಹಿತಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಪ್ರಮೋಷನ್ನು, increment, pension ಸಿಗಬೇಕಾದಂಥ ನ್ಯಾಯಯುತವಾದ ಬೇಡಿಕೆಗಳು. ಕೆಲವೊಂದು ನೌಕರರಿಗೆ 20-25 ವರ್ಷ ಆದರೂ ಒಂದೇ ಹುದ್ದೆಗಳಲ್ಲಿ ಇದ್ದರೂ ಕೂಡ ಪ್ರಮೋಷನ್ ಆಗಿರೋದಿಲ್ಲ. ಅವರಿಗೆ ಪ್ರಮೋಷನ್ ಆಗದಿದ್ದಾಗ 10 ವರ್ಷಕ್ಕೆ, 15 ವರ್ಷಕ್ಕೆ time Bond ಕೊಡ್ತಾಯಿದ್ರು. 20 ವರ್ಷದ time Bond ಕೊಡೋ ಬಗ್ಗೆ ಸರ್ಕಾರ ಆದೇಶ ಮಾಡಿತ್ತು. ಆದರೆ ನಿವೃತ್ತರಾದವರಿಗೆ, 2002ಕ್ಕಿಂತ ಮೊದಲು ನಿವೃತ್ತರಾದವರಿಗೆ ಯಾವುದೇ time Bond ಸಿಕ್ಕಿರಲಿಲ್ಲ. ಈ time Bond increment ಬಗ್ಗೆ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಇದು ನಿಮ್ಮೆಲ್ಲರಿಗೂ ಉಪಯುಕ್ತವಾದ ಮಾಹಿತಿ. ಸರ್ಕಾರಿ ನೌಕರನಿಗೆ 20 ವರ್ಷದ time Bond ಸರ್ಕಾರದ ಆದೇಶವನ್ನು ಪೂರ್ವಾನ್ವಯಗೊಳಿಸಿ ಮಹತ್ವದ ತೀರ್ಪನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ಸರ್ಕಾರಿ ನೌಕರರು ಒಂದೇ ಹುದ್ದೆಯಲ್ಲಿ 20 ವರ್ಷಕ್ಕೂ ಹೆಚ್ಚು ಕಾಲ ಯಾವುದೇ ಪದೋನ್ನತಿ ಹೊಂದದೆ ಮುಂದುವರೆದರೆ ಅವರಿಗೆ time Bond ಕೊಡಬೇಕು, 20 ಇಯರ್ಸ್ time Bond ಕೊಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಮಾಡಿತ್ತು. ಒಂದು ಹೆಚ್ಚುವರಿ increment ಕೊಡಬೇಕು ಅಂತ ಹೇಳಿ 1-4-2002ರಿಂದ ಜಾರಿಗೆ ಬರುವಂತೆ 20 ವರ್ಷ ಪೂರ್ಣಗೊಳಿಸಿದವರಿಗೆ ಒಂದು ಹೆಚ್ಚುವರಿ increment ಕೊಡಬೇಕು ಅಂತ ಹೇಳಿ ಸರ್ಕಾರ ಆದೇಶ ಮಾಡಿತ್ತು. ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ FD 13 SRP 2002 ದಿನಾಂಕ 9-5-2002ರಲ್ಲಿ ಸರ್ಕಾರಿ ಆದೇಶ ಆಗಿತ್ತು. ಸರ್ಕಾರಿ ಆದೇಶ ಸಂಖ್ಯೆ ಪ್ರಕಾರ ಈ ಆದೇಶದ ಪೂರ್ವದಲ್ಲಿ ನಿವೃತ್ತರಾದ ನಿವೃತ್ತ ನೌಕರರು, ಪಿಂಚಣಿದಾರರು ಕೂಡ ನಮಗೆ 20 ವರ್ಷದ time Bond increment ಕೊಡಬೇಕು ಅಂತ ಹೇಳಿ ಮನವಿ ಸಲ್ಲಿಸಿದರು. ಅವರ ಮನವಿಯನ್ನು ಸಮಕ್ಷಮ ಪ್ರಾಧಿಕಾರದವರು ನಿರಾಕರಿಸಿತ್ತು. ಇದು ಈ ಅವಧಿಕ್ಕಿಂತ ಪೂರ್ವದಲ್ಲಿ ಆಗಿರೋದ್ರಿಂದ ಇದನ್ನು ನಿಮಗೆ ಕೊಡಕ್ಕೆ ಬರೋದಿಲ್ಲ ಅಂತ ಹೇಳಿ ನಿರಾಕರಿಸಿತ್ತು. ಯಾವುದೇ ಸಕಾರಣವನ್ನು ನೀಡದೆ ನಿರಾಕರಿಸಿದ್ರು.
20 ವರ್ಷ ಒಂದೇ ಹುದ್ದೆಯಲ್ಲಿ ಬೇರೆ ಬೇರೆ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸಿದ ನೌಕರರಿಗೆ 20 ವರ್ಷಗಳ time Bond increment ನ್ನು ನಿರಾಕರಿಸಲಾಗಿತ್ತು. ಇದರಿಂದ ಬಾಧಿತರಾದಂಥ ನಿವೃತ್ತ ನೌಕರರು, ಸರ್ಕಾರಿ ನೌಕರರು ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದು, ಕರ್ನಾಟಕ ಹೈಕೋರ್ಟ್ ಇಂಥ ನೌಕರರ ಪರವಾಗಿ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ 20 ವರ್ಷಗಳ time Bond ನೀಡಲು ಐತಿಹಾಸಿಕವಾದ ತೀರ್ಪನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ಮಂಜುನಾಥ್ GS ವಿರುದ್ಧ ಕರ್ನಾಟಕ ಸರ್ಕಾರ ಮತ್ತಿತರರು ಪ್ರಕರಣದಲ್ಲಿ ಈ ಐತಿಹಾಸಿಕವಾದ ತೀರ್ಪನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ಈ ಕರ್ನಾಟಕ ಹೈಕೋರ್ಟ್ ತೀರ್ಪು ಪ್ರತಿಯೊಬ್ಬ ನೌಕರರಿಗೂ ಕೂಡ ಉಪಯುಕ್ತವಾದ ತೀರ್ಪು ಅಂತ ಹೇಳ್ಬೋದು. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಜಿ ನರೇಂದರ್ ಹಾಗೂ MGS Kamal ರವರನ್ನು ಒಳಗೊಂಡ ಪೀಠದಿಂದ ಈ ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಕರ್ನಾಟಕ ಸರ್ಕಾರದ ಯಾವುದೇ ಹುದ್ದೆಯಲ್ಲಿ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಆ ಅವಧಿಯಲ್ಲಿ ಈ ಅರ್ಜಿದಾರರಾದ ಶ್ರೀ ಮಂಜುನಾಥ್ GS ರವರಿಗೆ ದಿನಾಂಕ 1-4-2002ರಿಂದ ಪೂರ್ವಾನ್ವಯವಾಗುವಂತೆ 20 ಇಯರ್ಸ್ increment ನಿಯಮಾನುಸಾರ ಒಂದು ಹೆಚ್ಚುವರಿ ವೇತನ ಬಡ್ತಿಯನ್ನು ನೀಡುವಂತೆ ಆದೇಶ ನೀಡಿದೆ. ಈ ಆದೇಶದಂತೆ GS Manjunath ಎಂಬುವರು ಶಿವಮೊಗ್ಗ ಜಿಲ್ಲೆಯಲ್ಲಿ ಸರ್ಕಾರಿ ಸೇವೆಗೆ ಸೇರಿ ಗ್ರಾಮ ಲೆಕ್ಕಾಧಿಕಾರಿಯಾಗಿ ದಿನಾಂಕ 21-2-1972ರಿಂದ ಸೇವೆ ಸಲ್ಲಿಸಿದರು. ದಿನಾಂಕ 31-5-295ರಲ್ಲಿ ಮೈಸೂರು ಜಿಲ್ಲೆಗೆ ವರ್ಗಾವಣೆ ಹೊಂದಿ 33 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದಿನಾಂಕ 30-9-2005ರಂದು ಸೇವೆಯಿಂದ ಸ್ವಯಂ ನಿವೃತ್ತಿ ಹೊಂದಿರ್ತಾರೆ. ದಿನಾಂಕ 1-4-2002ರಿಂದ ತಾನು 20 ವರ್ಷಗಳ ಕಾಲ ಯಾವುದೇ ಪದೋನ್ನತಿ ಪಡೆಯದೆ ಒಂದೇ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿರುವುದರಿಂದ ನನಗೆ ದಿನಾಂಕ 9-5-2002ರ ಸರ್ಕಾರಿ ಆದೇಶದ ಅನ್ವಯ ಒಂದು ಹೆಚ್ಚುವರಿ increment ನ್ನು ನೀಡಬೇಕು ಅಂತ ಹೇಳಿ ಅರ್ಜಿದಾರರಾದ GS ಮಂಜುನಾಥ್ರವರು ಅರ್ಜಿಯನ್ನು ಸಲ್ಲಿಸಿದರು. ಶಿವಮೊಗ್ಗ ಜಿಲ್ಲೆಯಿಂದ ಮೈಸೂರು ಜಿಲ್ಲೆಗೆ ವರ್ಗಾವಣೆಯಾಗಿದ್ದರಿಂದ ಸೇವಾ ಜ್ಯೇಷ್ಠತೆ ನಿಯಮ 6ರ ಅನ್ವಯ ಮೈಸೂರು ಘಟಕದಲ್ಲಿ ಸೇವಾ ಜ್ಯೇಷ್ಠತೆಯನ್ನು ಕಳೆದುಕೊಂಡಿರೋದ್ರಿಂದ ಇವರಿಗೆ 20 ವರ್ಷದ time Bond ನಿಯಮದ ಪ್ರಕಾರ ನೀಡಲು ಸಾಧ್ಯ ಇಲ್ಲ ಅಂತ ಹೇಳಿ ಅರ್ಜಿದಾರರ ಅರ್ಜಿಯನ್ನು ಸಮಕ್ಷಮ ಪ್ರಾಧಿಕಾರ ತಿರಸ್ಕರಿಸಿತ್ತು. ಈ ಮಧ್ಯೆ 11-2-2000 11ರಂದು ಸರ್ಕಾರವು ಆದೇಶ ಹೊರಡಿಸಿ, ಸರ್ಕಾರಿ ನೌಕರರು ಬೇರೆ ಬೇರೆ ಘಟಕದಲ್ಲಿ ಸೇವೆ ಸಲ್ಲಿಸಿದರೂ ಕೂಡ ಯಾವುದೇ ಪದೋನ್ನತಿ ಪಡೆಯದೆ ಒಂದೇ ಹುದ್ದೆಯಲ್ಲಿ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದರೆ ಹೆಚ್ಚುವರಿಯಾಗಿ ವೇತನ ಬಡ್ತಿಗೆ ಅರ್ಹರು. ಆದರೆ ಪದೋನ್ನತಿ ನೀಡುವಂಥ ಸಂದರ್ಭದಲ್ಲಿ ಬೇರೆ ಘಟಕದಲ್ಲಿ ಸೇವೆ ಸಲ್ಲಿಸಿದ ಜ್ಯೇಷ್ಠತೆಯನ್ನು ಪರಿಗಣಿಸುವಂತಿಲ್ಲ ಅಂತ ಹೇಳಿ ಆದೇಶವನ್ನು ನೀಡಿತ್ತು. ದಿನಾಂಕ 11-2-2011ರ ಸರ್ಕಾರಿ ಆದೇಶದನ್ವಯ ನನಗೆ 20 ವರ್ಷಗಳ time Bond increment ನ್ನು ನೀಡಬೇಕು ಅಂತ ಕೋರಿ ಮಂಜುನಾಥ್ರವರು 8-10-2014ರಂದು ಮೈಸೂರು ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಕಳಿಸ್ತಾರೆ. 9-10-2014ರಂದು ಮೈಸೂರು ಜಿಲ್ಲೆಯ ನಂಜನಗೂಡು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಂಜನಗೂಡು ತಹಸೀಲ್ದಾರ್ ರವರಿಂದ ಈ ಬಗ್ಗೆ ವರದಿ ತಗೊಳ್ತಾರೆ. ನಂಜನಗೂಡು ತಹಸೀಲ್ದಾರ್ ಅವರು ವರದಿ ಸಿದ್ಧಪಡಿಸಿ ಅರ್ಜಿದಾರರಿಗೆ ಒಂದು ಹೆಚ್ಚುವರಿ ವೇತನ ಬಡ್ತಿಗೆ ಅರ್ಹರು ಎಂಬ ಶಿಫಾರಸಿನೊಂದಿಗೆ ಮೈಸೂರಿನ ಸಹಾಯಕ ಆಯುಕ್ತರಿಗೆ ವರದಿಯನ್ನು ಸಲ್ಲಿಸ್ತಾರೆ. ತಹಸೀಲ್ದಾರ್ ವರದಿಯನ್ನು ಸಮರ್ಥಿಸಿ ತನ್ನ ಶಿಫಾರಸಿನೊಂದಿಗೆ ಎಸಿ ಅವರು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಮೈಸೂರು ಇವರು ತಮ್ಮ ಆದೇಶ ಸಂಖ್ಯೆದಲ್ಲಿ ಸರ್ಕಾರಿ ಆದೇಶವು ಅನುಷ್ಠಾನಗೊಳ್ಳುವ ದಿನಾಂಕ 11-2-2011 ಆಗಿದೆ. ಆದರೆ ಈ ದಿನಾಂಕ ಪೂರ್ವದಲ್ಲಿ ಅಂದರೆ ದಿನಾಂಕ 30-9-2005ರಂದು ಅರ್ಜಿದಾರರು ಸೇವೆಯಿಂದ ನಿವೃತ್ತರಾಗಿರೋದ್ರಿಂದ 20 ವರ್ಷಗಳ time Bond ನೀಡಲು ಬರೋದಿಲ್ಲ, ಬಡ್ತಿಗೆ ಅರ್ಹರಲ್ಲ ಅಂತ ಹೇಳಿ ಅರ್ಜಿದಾರರ ಮನವಿಯನ್ನು ಜಿಲ್ಲಾಧಿಕಾರಿಗಳು ತಿರಸ್ಕರಿಸ್ತಾರೆ. ಅರ್ಜಿದಾರರು 30-9-2005ರಲ್ಲಿ ನಿವೃತ್ತಿ ಆದರೂ ಕೂಡ ಅವರಿಗೆ ದಿನಾಂಕ 11-2-2011ರ ಆದೇಶ ಪೂರ್ವಾನ್ವಯಗೊಳಿಸಿ 20 ವರ್ಷಗಳ time Bond increment ನ್ನು ನೀಡಬೇಕು ಅಂತ ಹೇಳಿ ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಉಭಯತರರ ವಾದವನ್ನು ಪೀಠವು ಆಲಿಸಿ ಅರ್ಜಿದಾರರು ಗ್ರಾಮ ಲೆಕ್ಕಿಗರ ಹುದ್ದೆಯಲ್ಲಿ 20 ವರ್ಷಗಳ ಕಾಲ ನಿರಂತರ ಸೇವೆ ಸಲ್ಲಿಸಿದ್ದು ದಿನಾಂಕ 9-5-2002ರ ಸರ್ಕಾರಿ ಆದೇಶ ಪಡೆಯಲು ಅರ್ಹರಾಗಿರುತ್ತಾರೆ ಅಂತ ಅಭಿಪ್ರಾಯದೊಂದಿಗೆ ರಿಟ್ ಅರ್ಜಿಯನ್ನು ಪುರಸ್ಕರಿಸಿ ಅವರಿಗೆ 20 ವರ್ಷದ time Bond increment ನ್ನು ಕೊಡಬೇಕು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಈ ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ವರದಾನವಾಗುವಂತಹ ಮಾಹಿತಿ.
2011ಕ್ಕಿಂತ ಪೂರ್ವದಲ್ಲಿ ಏನು ನಿವೃತ್ತರಾದಂಥ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಇದು ಉಪಯೋಗ ಆಗತ್ತೆ. ಈಗಲೂ ಕೂಡ ಈ ಆದೇಶ ಜಾರಿಯಲ್ಲಿದೆ. ಯಾರ್ಯಾರಿಗೆ 20 ಇಯರ್ಸ್ increment ಸಿಕ್ಕಿಲ್ಲ, ಅವರು ಕೂಡ ಈ ಅರ್ಜಿಯನ್ನು ಸಲ್ಲಿಸ್ಬೋದು. ಇಂಟರ್ ಡಿಸ್ಟಿಕ್ ಟ್ರಾನ್ಸ್ಫರ್ ಆದವರಿಗೂ ಕೂಡ ಮುಂಬಡ್ತಿಯಲ್ಲಿ ಸೇವಾ ಜ್ಯೇಷ್ಠತೆ ಕೊಡಬೇಕು ಅನ್ನೋದ್ರ ಬಗ್ಗೆ ಹೈಕೋರ್ಟ್ ಆದೇಶ ಆಗಿದೆ. ಆದೇಶದ ವಿಡಿಯೋವನ್ನು ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಅವಶ್ಯಕತೆ ಇದ್ದವರು ಇದರ ಮಾಹಿತಿಯನ್ನು ಪಡ್ಕೊಳ್ಬೋದು. ವಿಡಿಯೋ ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ನಿಮ್ಮ